Hi, hello, welcome back. ನಾನು ನಿಮ್ಮ Kumuda Lokesh. ನಾನಿವತ್ತು ನಿಮಗೆ ಒಂದು ತಾಮ್ರದ ಪಾತ್ರೆನ ಕ್ಲೀನ್ ಮಾಡುವಂಥ ಪ್ರೊಸೀಜರ್ನ ತೋರಿಸ್ತಾ ಇದ್ದೀನಿ. ಈ ಪಾತ್ರೆ ನೋಡಿ, ಇದು ನಮ್ಮ ಅತ್ತೆ ಮನೇಲಿ ನನಗೆ ಸಿಕ್ತು. ಇವತ್ತು ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಇದು ಸಿಕ್ತು ಈ ತಾಮ್ರದ ಪಾತ್ರೆ. ಎಷ್ಟು ಕರೆ ಹಿಡ್ದಿದೆ ಅಂದರೆ ಮಳೆ ಬಂದಿದ್ದ ನೀರೆಲ್ಲ ಇದಕ್ಕೆ ಹಿಡಿದು ಕರೆ ಹಿಡ್ಕೊಂಬಿಟ್ಟಿದೆ. ನಾನು ಇದಕ್ಕೆ ಪೀತಾಂಬರಿ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಂದು ಲಿಕ್ವಿಡ್ನ ನಾನು ಬಳಸ್ತೀನಿ. ಅದು ಹೇಗೆ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ರಂಗೋಲಿ ಮತ್ತು ಪೀತಾಂಬರಿ ಪೌಡ್ರ್ ಎರಡನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದು ಇಷ್ಟು ಕರೆ ಹಿಡಿದೋಗಿರೋ ಪಾತ್ರೆ, ಇದು ತಾಮ್ರದ ಪಾತ್ರೆ. ಈ ತಾಮ್ರದ ಪಾತ್ರೆನ ಆ ಲಿಕ್ವಿಡ್ ಹೇಗೆ ಕ್ಲೀನ್ ಮಾಡುತ್ತೆ ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಒಂದು 2-3 ಸ್ಪೂನಷ್ಟು ಆ ಲಿಕ್ವಿಡ್ನ, ನಾನು ತೊಗೊಂಡಿರೋಂಥ ಲಿಕ್ವಿಡ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಬ್ರಷ್ಷು, ಹಲ್ಲುಜ್ಜೋ ಹೊಸ ಬ್ರಷ್ಷು, ತಾಮ್ರದ ಪಾತ್ರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಇಟ್ಕೊಂಡಿರೋ ಬ್ರಷ್ಷು ಇದು. ಇದರಿಂದ ನಾನು ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ಕಡೆ ನಾವು ಹಾಕಿರೋ ಲಿಕ್ವಿಡ್ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಈ ಬ್ರಷ್ಷಿಂದ ನಾವು ತಿಕ್ಕಬೇಕು. ಉಜ್ಕೊತ ಉಜ್ಕೊತ ಇದ್ದಂಗೆ ಎಲ್ಲ ಕಡೆ ಉಜ್ಜಬೇಕು. ಎಲ್ಲ ಪ್ರತಿಯೊಂದು ಪಾರ್ಟ್, ಈ ಪಾತ್ರೆದು ಪ್ರತಿಯೊಂದು ಮೂಲೆ ಮೂಲೆನೂ ಬಿಡದಾಗೆ ಉಜ್ಜಬೇಕು. ಇದಂತೂ ತುಂಬ ಕರೆ ಹಿಡ್ದೋಗಿದೆ. ಮಳೆ ನೀರು ಬಿದ್ದು ಬಿದ್ದು ಟುಕ್ಕಿಡ್ದೋಗಿದೆ ಇದೆಲ್ಲ. ನೋಡಿ, ಇದು ಕರೆಗಳೇ, ಅದು ಪಾತ್ರೆ ಕರೆನೋ ಇಲ್ಲ ನೀರು ಬಿದ್ದಾಗಿರೋ ಕರೆನೋ ಗೊತ್ತಿಲ್ಲ. ನೋಡಿ, ಕೊಳೆ ಎಲ್ಲ ಹೇಗೆ ಬಿಡ್ತಾ ಇದೆ, ಕಲರೇ ಚೇಂಜ್ ಆಗೋಯ್ತದು ಪಾತ್ರೆದು. ಎಲ್ಲ ಉಜ್ಜಿಬಿಟ್ಟು, ಇದೆಲ್ಲ ತುಂಬ ತುಂಬ ವರ್ಷ, ತುಂಬ ಆಗಲೇ ಒಂದು 25-30 ವರ್ಷದಿಂದ ನಮ್ಮ ಅತ್ತೆಯವ್ರು ಇದನ್ನು ಹಾಗೆ ಇಕ್ಕವ್ರೆ, ತೆಗ್ದೇ ಇಲ್ಲ ಈಚೆಗೆ, ಎಲ್ಲ ಒಂದು ಕಡೆ ಹಾಕಿ ಅದು ಇವತ್ತು ನನ್ನ ಕೈಗೆ ಸಿಕ್ತು. ಹಾಗಾಗಿ ನಾನು ಇದನ್ನು ನಿಮಗೆ ಇದನ್ನು ಮಾಡಿ ತೋರಿಸ್ಬೇಕಂತಲೇ ಎತ್ಕೊಂಬಂದಿದ್ದೀನಿ. ಇದು ನೋಡಿ, ಇವಾಗ ಉಜ್ಜಬೇಕು. ಎಲ್ಲಿ ಕರೆ ಇರುತ್ತೋ ಅಲ್ಲಿ ಸ್ವಲ್ಪ ಪ್ರೆಷರಿಂದ ಉಜ್ಜಬೇಕು. ನಾವೀಗ ಹುಣ್ಸೆಹಣ್ಣು ಹಾಕ್ಕೊಂಡು ಉಜ್ಜಿ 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 ಕೈ ನೋವಿಸ್ಕೊಳ್ಳೋದ್ಕಿಂತ ಈ ಥರ ಮಾಡಿಕೊಂಡು ಆಮೇಲೆ ಹುಣ್ಸೆಹಣ್ಣಲ್ಲಿ ಉಜ್ಕೊಂಡ್ರೆ ಬೆಟರು, ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಒಂದ್ಸರಿ ತೊಳ್ಕೊಳ್ತೀನಿ. ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ಮತ್ತೆ ನಾನು ಇದಕ್ಕೆ ಲಿಕ್ವಿಡ್ ಹಾಕ್ತೀನಿ. ಆ ಲಿಕ್ವಿಡ್ನ ಮತ್ತೆ ಹಾಕ್ಬಿಟ್ಟು, ಅಂದರೆ ಯಾಕಂದರೆ ಜಾಸ್ತಿ ಕರೆ ಇದೆ, ಕಡಿಮೆ ಕರೆ ಇದ್ದರೆ ಒಂದೇ ಸರಿ ಹಾಕೋ ಲಿಕ್ವಿಡಿಂದನೇ ಹೋಗ್ಬಿಡುತ್ತೆ, ಕ್ಲೀನ್ ಆಗುತ್ತೆ. ಇದು ಸ್ವಲ್ಪ ಜಾಸ್ತಿ ಕರೆ ಇರೋದ್ರಿಂದ ಮತ್ತೊಂದು ಸರಿ ಲಿಕ್ವಿಡ್ನ ನಾನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಉಳ್ದಿದ್ದ ಜಾಗದಲ್ಲೆಲ್ಲ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಸಂದು ಇರೋದನ್ನೆಲ್ಲ ಈ ಬ್ರಷಿಂದನೇ ಉಜ್ಕೋಬೇಕು. ಈ ಬ್ರಷಿಂದ ಆ ಲಿಕ್ವಿಡ್ ಆ ಜಾಗಕ್ಕೆ ಹೋದರೆ ಇದರಲ್ಲಿರೋ ಹುಳಿ ಅಂಶ ಅದ್ರಲ್ಲಿ ಬಿಟ್ಕೊಂಡು ತಾಮ್ರದ ಪಾತ್ರೆ ಬೇಗ ಕ್ಲೀನ್ ಆಗುತ್ತೆ. ಎಲ್ಲ ಕಡೆ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇದಂತೂ ಮಣ್ಣು ಕರೆ ಹಿಡ್ದಿದ್ದ ಥರ ಹಿಡ್ಕೊಂಬಿಟ್ಟಿದೆ. ಈ ಲಿಕ್ವಿಡ್ ಹಾಕಿ ಉಜ್ಜಿದ್ರಿಂದನೇ ಕಡಿಮೆ ಆಯಿತು ನೋಡಿ. ಅದು ಉಜ್ಜುತ್ತೀನಿ ನೋಡಿ ಇವಾಗ. ಅದು ಹಾಗೆ ಎಲ್ಲ ಸುತ್ತ ಎಲ್ಲ ಕಡೆ ಉಜ್ಕೊಬೇಕು. ಸ್ವಲ್ಪ ಪ್ರೆಷರಿಂದನೇ ಉಜ್ಕೊತೀನಿ. ಇದು ಉಜ್ಕೊಂಡಾದ್ಮೇಲೆ ನಾನು ಇದಿಷ್ಟು ಉಜ್ಕೊಂಡ್ರೆ ಸಾಕು. ಇವಾಗ ನೆಕ್ಸ್ಟು ನಾನು ಇದಕ್ಕೆ ಪೀತಾಂಬರಿ ಮತ್ತು ರಂಗೋಲಿ ಪುಡಿ ಮಿಕ್ಸ್ ಮಾಡಿದ್ನಲ್ಲ, ಆ ಪುಡಿನ ಹಾಕ್ಕೊಂಡು ಹಸಿರು ಕಲರ್ ಬ್ರಷ್ಷು ಚರಿನ ತೊಗೊಂಡು ನಾನಿವಾಗ ಇದನ್ನು ಉಜ್ಜುತ್ತೀನಿ.
ನಿಮ್ಮ ಕೈಲಿ ಆದಷ್ಟು ಪ್ರೆಷರ್ ಕೊಟ್ಟೆ ಉಜ್ಜಿರಿ, ಇಲ್ಲಾಂದರೆ ಅದು ನಾವು ಮೊದಲೇ ಉಜ್ಜಿರ್ತೀವಲ್ಲ, ಆ ಲಿಕ್ವಿಡ್ಡು ಆ ಕಡೆ ಹೋಗಿದ್ರೆ ಅದೆಲ್ಲ ಕಡೆ ಆಗಿದ್ದರೆ ಎಲ್ಲ ಕಡೆ ಹೋಗುತ್ತೆ. ನಾನಿದು ಸ್ವಲ್ಪ ಪ್ರೆಷರಿಂದನೇ ಉಜ್ಜುತ್ತಿದ್ದೀನಿ, ಯಾಕಂದರೆ ಇದರಲ್ಲಿ ಕರೆ ತುಂಬ ಇದೆ. ಚಿಕ್ಕ ಚಿಕ್ಕ ಕರೆ ಸಂದು ಈ ಡಿಸೈನ್ಸಲ್ಲೆಲ್ಲ ಕರೆ ಇದೆ. ಆ ಕರೆ ಎಲ್ಲ ಹೋಗಬೇಕು ಅಂದರೆ ಇಷ್ಟು ಪ್ರೆಷರಲ್ಲಿ ಉಜ್ಜಲೇಬೇಕು. ಮತ್ತು ಇದು ಒಂದು ಸರಿ ಕ್ಲೀನ್ ಮಾಡಿದಾಗ ಕ್ಲೀನ್ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ. ಇದನ್ನು ಒಂದೆರಡು ದಿನ ಇಟ್ಬಿಟ್ಟು ಹಾಗೇ ಮತ್ತೆ ಇನ್ನೊಂದು ಸರಿ ಇದೇ ಪ್ರೊಸೀಜರ್ ಮಾಡಿ ಕ್ಲೀನ್ ಮಾಡಿ, ಅದು ಖಂಡಿತ ಹೊಸ ಪಾತ್ರೆ ಥರನೇ ಆಗುತ್ತೆ. ನೋಡಿ, ಇದಂತೂ ಸಿಕ್ಕಾಪಟ್ಟೆ ಕರೆ ಇದೆ, ನೋಡ್ತಿದ್ರಲ್ವ ಈ ಸೈಡ್ಸು ಎಲ್ಲ ನೀರು ಬಿದ್ದು ನೀರು ಬಿದ್ದು ನೀರು ಬಿದ್ದು ಅದು ವಾಶ್ ಮಾಡ್ದಿರನೇ ಈ ಥರ ಕರೆ ಆಗಿರೋದು. ಅದೆಲ್ಲ ಕ್ಲೀನಾಗಾಗತ್ತೆ, ಹೊಸ ಪಾತ್ರೆ ಥರನೇ ಆಗುತ್ತೆ, ಆಲ್ಮೋಸ್ಟ್ ಹೊಸ ಪಾತ್ರೆ ಥರನೇ ಆಗುತ್ತೆ. ಈ ಥರ ನೀಟಾಗಿ ಎಲ್ಲನೂ ತಿಕ್ಕೊಬೇಕು. ತಿಕ್ಕೊಂಡು ಉಜ್ಕೊಂಡು ನೀಟಾಗಿ ಉಜ್ಕೊಂಡಾದಮೇಲೆ ನೀಟಾಗಿ ವಾಶ್ ಮಾಡ್ಕೊಬೇಕು. ಇದನ್ನು ವಾಶ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ಬೇಕಂದರೆ ನಿಮಗೆ ಕೈಲಿ ಶಕ್ತಿ ಇದ್ದರೆ ಇನ್ನೊಂದು ಸರಿ ಹಾಕ್ಕೊಂಡು ಉಜ್ಜಿ. ನನಗಂತೂ ಕೈ ನೋವು ಬಂತು, ಹಾಗಾಗಿ ನಾನು ಇದೇ ಎರಡೇ ಸರಿ ಮಾಡಿ ತೋರಿಸಿದ್ದು. ಈಗ ಹಿಂದೆಗಡೆಗೂ ಸ್ವಲ್ಪ ಲಿಕ್ವಿಡ್ನ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ. ನೋಡಿ, ಹಿಂದೆಗಡೆ ಹಾಕ್ತಾಯಿದ್ದೀನಿ. ಬ್ಯಾಕ್ ಸೈಡು ಈ ಥರ ಉಲ್ಟಾ ಇಟ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಸ್ಪೂನಷ್ಟು ಆ ಲಿಕ್ವಿಡ್ನ ಹಾಕ್ಬಿಟ್ಟು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಆ ಬ್ರಷಿಂದನೇ ಎಲ್ಲ ಕಡೆ ಆ ಲಿಕ್ವಿಡ್ನ ಸ್ಪ್ರೆಡ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪಾತ್ರೆಗೆಲ್ಲ ಆರಾಮ್ಸೆ ನೀವು ಇಷ್ಟೊಂದೆಲ್ಲ ಪ್ರೆಷರ್ ಹಾಕಂಗೆ ಇಲ್ಲ, ಅದು ಚೆನ್ನಾಗಿರುತ್ತೆ. ನಾವು ಡೈಲಿ ದೇವ್ರ ಮನೇಲಿ ಉಪಯೋಗಿಸೋ ಅಂಥ ತಾಮ್ರದ ಪಾತ್ರೆಗಳಿಗೆ ಲಿಕ್ವಿಡ್ ಹಾಕಿ ಬ್ರಷಿಂದ ನೀಟಾಗಿ ಹಿಂಗೆ ಸ್ಪ್ರೆಡ್ ಮಾಡಿ ಪೀತಾಂಬರಿ ಮತ್ತು ರಂಗೋಲಿ ಪುಡಿ ಹಾಕ್ಕೊಂಡು ಉಜ್ಜಿಬಿಟ್ರೇ ಹೋಗ್ಬಿಡ್ತದೆ. ಅದು ಹೊಸ ಪಾತ್ರೆ ಥರನೇ ಹೊಸ ಪಾತ್ರೆಗಳೇ ಆಗೋಗ್ತವೆ. ಇದು ಅಂದರೆ ಸ್ವಲ್ಪ ದಪ್ಪ ಪಾತ್ರೆ ಮತ್ತು ತುಂಬ ವರ್ಷದಿಂದ ಹಾಗೇ ಇಟ್ಟು ಕರೆ ಹಿಡ್ದಿರೋ ಪಾತ್ರೆ ಇದು. ಹಾಗಾಗಿ ಇದು ಸ್ವಲ್ಪ ನಿಧಾನ ಆಗುತ್ತೆ, 2-3 ಸರಿ ಉಜ್ಜಬೇಕಾಗತ್ತೆ, ಕೈ ನೋವಂತೂ ಬಂದೇ ಬರುತ್ತೆ. ನೋಡಿ, ಹುಣಸೆಹಣ್ಣು ಹಾಕ್ಕೊಂಡು ಉಜ್ಜಿ ತುಂಬ ಕೈ ನೋಸ್ಕೊಳ್ಳೋದ್ಕಿಂತ ಇದು ಬೆಟರ್ ಅನಿಸುತ್ತೆ. ಇದಾದಮೇಲೆ ಬೇಕಾದರೆ ನೀವು ಹುಳಿ ಹಾಕ್ಕೊಬೋದು, ಹುಳಿ ಹಾಕ್ಕೊಂಡು ದೇವ್ರ ಪೂಜೆಗೆ ಇಟ್ಕೊಬೋದು. ಇದನ್ನು ನಾನು ಟೀಪಾಯ್ ಮೇಲೆ ನೀರು ಹಾಕ್ಬಿಟ್ಟು ಇಡೋಣ ಅಂತೇಳಿ ಎತ್ಕೊಂಬಂದೆ. ನಿಮಗೆ ತೋರಿಸೋದ್ರ ಜೊತೆಗೆ ಒಂದು ಉಪಯೋಗನೂ ಇದೆ ಇದರಲ್ಲಿ. ನೀರು ಹಾಕ್ಬಿಟ್ಟು ಟೀಪಾಯ್ ಮೇಲೆ ಹೂವು ನೀರೊಳಗಡೆ ಹೂವು ಹಾಕ್ಬಿಟ್ಟು ಟೀಪಾಯ್ ಮೇಲೆ ಇಟ್ಟರೆ ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ, ಹಾಗಾಗಿ ಇದನ್ನು ತೊಗೊಂಬಂದು ನಿಮಗೆ ತೋರಿಸ್ತಿರೋದು. ನೋಡಿ, ಸೈಡ್ಸ್ ಕರೆನೂ ಅಷ್ಟೇ ಬ್ರಷಿಂದನೇ ಉಜ್ಕೋಬೇಕು. ಫಸ್ಟು ಲಿಕ್ವಿಡಲ್ಲೇ ಉಜ್ಕೋಬೇಕು. ಆ ಲಿಕ್ವಿಡ್ ಹಾಕಿ ಉಜ್ಜಾದ್ಮೇಲೆ ನಾವು ಪೀತಾಂಬರಿ ಪೌಡ್ರನ್ನ ಹಾಕ್ಕೊಂಡು ಉಜ್ಜಬೇಕು. ಈ ಥರ ಉಜ್ಕೋತಾ ಇದ್ದೀನಿ ನಾನು. ಅಂತೂ ಇದು ಸ್ವಲ್ಪ ಇದು ಆಗಿತ್ತು, ತೂತಾಗಿತ್ತು. ತೂತಂದರೆ ಸೈಡ್ಸಲ್ಲಿ ಚೂರು ಕ್ರ್ಯಾಕ್ ಬಿಟ್ಕೊಂಡಿತ್ತು, ಆದರೂ ಪರವಾಗಿಲ್ಲ. ಈ ಥರದ್ದು ಇದು ಆವಾಗಿನ ಕಾಲದಲ್ವ, ಆ ಥರದ ಪಾತ್ರೆ ಇವಾಗ ಸಿಗೋದೇ ಇಲ್ಲ ಅಂಥೇಳಿ ಎತ್ಕೊಂಡು ಬಂದಿರೋದು ನಾನು ಇದನ್ನು. ನೋಡಿ, ಇಷ್ಟು ಮಟ್ಟ ಉಜ್ಕೊಂಡಿದ್ದೀನಿ ನಾನು. ಈ ಕರೆ ಇನ್ನೂ ಹೋಗಿಲ್ಲ ಅಂದರೆ ನಾನು ನೆಕ್ಸ್ಟು ಇನ್ನೊಂದು ಟೈಮ್ ನಾನು ಉಜ್ಜಿದಾಗ ಅದು ಹೊಸ ಪಾತ್ರೆ ಥರನೇ ಆಗುತ್ತೆ. ಈ ಸದ್ಯಕ್ಕೆ ಇವಾಗ ಅದು ಅಷ್ಟು ಕರೆ ಆಗಿದೆ, ಇಷ್ಟು ಬಂದಿರೋದೇ ಹೆಚ್ಚಂತ ಅನ್ಸತ್ತೆ ನನಗೆ. ಚೆನ್ನಾಗಾಯಿತು ನೋಡಿ ಇದು. ಇವಾಗ ವಾಶ್ ಮಾಡ್ತೀನಿ ನೋಡಿ ಇದು ಹೇಗಾಗುತ್ತೆ ಅಂತಂದು.
ನೋಡ್ತಿದ್ದೀರಾ ಅಲ್ವಾ? ನೋಡಿ, ಈ ಥರ ಮತ್ತೆ ಒಂದು ಸರಿ ಉಜ್ಕೊಂಡು ನೀವು ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಒಂದಿನ ಬಿಟ್ಟಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಬೇಕು ಅಂದ್ರೂ ನೀವು ಉಜ್ಕೋಬೋದು. ಅದು ಇನ್ನೂ ಚೆನ್ನಾಗಾಗುತ್ತೆ. ಚಿಕ್ಕ ಪುಟ್ಟ ಕರೆ ಉಳ್ದಿರೋದೆಲ್ಲ ಹೋಗ್ಬಿಡುತ್ತೆ. ಇದನ್ನು ಈ ಲಿಕ್ವಿಡ್ನ, ನಾನೀಗ ತೋರಿಸೋ ಲಿಕ್ವಿಡ್ನ ಹಾಕಿದ್ರೆ ಸಾಕು, ಯಾವ ತಾಮ್ರದ ಪಾತ್ರೆ ಆದ್ರೂ ನಿಮಗೆ ಅಷ್ಟೊಂದು ಅಲ್ಲ ಅಂದ್ರೂ ಇಷ್ಟು ಮಾತ್ರ ಅಂತೂ ಆಗೇ ಆಗುತ್ತೆ. ಅದೂ ಕ್ಲೀನಾಗಿ ಹೊಸ ಪಾತ್ರೆ ಥರನೇ ಆಗುತ್ತೆ. ಇನ್ನೊಂದು ಸರಿ ಟ್ರೈ ಮಾಡಿದಾಗ ಆ ಥರ ಆಗೇ ಆಗುತ್ತೆ. ನೀವು ಒಂದು ಸರಿ ಟ್ರೈ ಮಾಡಲೇಬೇಕು, ನೀವು ಟ್ರೈ ಮಾಡಿ ಒಂದು ಸರಿ. ನೋಡಿ, ಇಷ್ಟು ಮಾತ್ರ ಆಯಿತು. ಇಷ್ಟು ಶೈನಿಂಗ್ ಬರೋ ಅಷ್ಟಂತೂ ಆಯಿತು. ತುಂಬ ಕರೆ ಇದ್ದಿದ್ದು ಇಷ್ಟ ಆಯಿತು. ಇಷ್ಟ ಆಗಿದ್ದಿದ್ದು ಇನ್ನೂ ಆಗುತ್ತೆ ನೋಡಿ. ಇನ್ನೊಂದು ಸರಿ ನಾನು ಉಜ್ಜಿದಾಗ ಇನ್ನೂ ಕ್ಲೀನ್ ಆಯಿತು ನೋಡಿ. ಸಂದು ಸೈಡ್ಸ್ ಎಲ್ಲ ಇತ್ತಲ್ಲ, ಅದು ಆಲ್ಮೋಸ್ಟ್ ಬಿಟ್ಕೊಂಡಿದೆ. ಇನ್ನೊಂದು ಸರಿ ಉಜ್ಜಿದ್ರೆ ಈ ಚಿಕ್ಕ ಪುಟ್ಟ ಕರೆಗಳು ಕೂಡ, ಎಲ್ಲ ಕರೆನೂ ಕೂಡ ಮಾಯ ಆಗುತ್ತೆ. ಮಾಯ ಆಗಿ ಹೊಸ ಹೊಸ ಪಾತ್ರೆ, ತಾಮ್ರದ ಪಾತ್ರೆ ಆಗುತ್ತೆ ನಿಮಗೆ. ಚೆನ್ನಾಗಿರುತ್ತೆ ಇದು, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಸೈಡಲ್ಲಿ ನೀವು ಡೆಕೋರೇಟಿವ್ ಆಗಿ ಇಟ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇದು ಒಂದ್ಸರಿ ಟ್ರೈ ಮಾಡಿ, ನೀವು ಟ್ರೈ ಮಾಡಲೇಬೇಕಿದು. ಹಾಯ್, ನೋಡಿದ್ರಲ್ವಾ? ನೋಡಿ ಎಷ್ಟು ಚೆನ್ನಾಗಾಯಿತು ಇದು. ತುಂಬ ವರ್ಷದಿಂದ ನಮ್ಮ ಅತ್ತೆ ಹಾಗೆ ಇಟ್ಟಿದ್ದಿತ್ತು ಪಾತ್ರೆ ಇದು. ನಾನು ಇವತ್ತು ಊರಿಂದ ತೊಗೊಂಬಂದೆ, ಹಾಗಾಗಿ ಇದನ್ನು ಮಾಡಿ ತೋರಿಸ್ದೆ. ಇದಕ್ಕೆ ನಾನು ಉಪಯೋಗಿಸಿದ್ದು ಹಾರ್ಪಿಕ್ಕು. ಹೊಸ ಹಾರ್ಪಿಕ್ ಬಾಟಲ್ನ ತೊಗೊಂಡು ಅದನ್ನು ಪಾತ್ರೆ ತೊಳೆಯೋಕ್ಕೆ, ಈ ತಾಮ್ರದ ಪಾತ್ರೆಗಳು, ಎಸ್ಪೆಷಲಿ ತಾಮ್ರದ ಪಾತ್ರೆಗಳನ್ನ ತೊಳೆಯೋಕ್ಕೆ, ಆ ತಾಮ್ರದ ಪಾತ್ರೆಗಳಿಗೆ ಮಾತ್ರ ಅಂತಲೇ ಇಟ್ಕೊಂಡಿರೋದು ಹಾರ್ಪಿಕ್ಕು. ಹಾರ್ಪಿಕ್ನ ಹಾಕಿ ಫಸ್ಟು ಚೆನ್ನಾಗಿ ಬ್ರಷಲ್ಲಿ ಉಜ್ಕೊಂಬಿಟ್ಟು, ಆಮೇಲೆ ಪೀತಾಂಬರಿ ಮತ್ತು ರಂಗೋಲಿ ಪುಡಿ ಇರೋದನ್ನ ಚೆನ್ನಾಗಿ ಉಜ್ಕೊಂಡೆ. ಇಷ್ಟು ಮಟ್ಟ ಆಯಿತು. ಇಷ್ಟ ಆದರೆ ಸಾಕು. ಇದು ಇನ್ನೊಂದ್ಸರಿ ನಾಳೆ ಯಾವಾಗಾದರೂ ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ಉಳಿದಿರೋ ಚಿಕ್ಕ ಪುಟ್ಟ ಹಳೆಯ ಕರೆಗಳೆಲ್ಲ ಹೋಗ್ಬಿಡುತ್ತೆ. ಚೆನ್ನಾಗಾಯಿತು ನೋಡಿ, ಹೇಗೆ ಪಳ ಪಳ ಅಂತ ಶೈನಿಂಗ್ ಆಗಿದೆ. ಇದು ನೀವು ಮಾಡ್ಕೋಬೋದು. ಹಾರ್ಪಿಕ್ ನಾನು ಉಪಯೋಗಿಸಿದ್ದು ಹಾರ್ಪಿಕ್. ಬೇರೆ ಎಲ್ಲೂ ಬೇರೆ ಯಾವ ಕಡೆನೂ ಯೂಸ್ ಮಾಡದೆ ಹೊಸ ಬಾಟ್ಲಿ ತೊಗೊಂಬಂದು ಇದಕ್ಕಂತಾನೆ, ತಾಮ್ರದ ಪಾತ್ರೆಗಳಿಗೆ ಅಂತಲೇ ಇಟ್ಕೊಂಡ್ರೆ ಆರಾಮಾಗಿ ನೀವು ತೊಳ್ಕೊಬೋದು, ಬೇಗ ಆಗುತ್ತೆ. ತುಂಬ ಹುಣಸೆ ಹಣ್ಣೆಲ್ಲ ಹಾಕಿ ಕೈ ನೋಸ್ಕೊಳ್ಳೋದಕ್ಕಿಂತ ಅದರಲ್ಲಿ ಹಾಕಿ ಉಜ್ಜಿ ಆಮೇಲೆ ಹುಳಿ ಹಾಕ್ಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಒಂದ್ಸರಿ ಟ್ರೈ ಮಾಡಿ. ಖುಷಿ ಆದರೆ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದನ್ನು ನೀವು ನೀರು ತುಂಬಿಸ್ಬಿಟ್ಟು ದೇವ್ರ ಮುಂದೆ ಇಕ್ಬೋದು, ಇಲ್ಲ ಟೀಪಾಯ್ ಮೇಲೆ ಎಲ್ಲಾರು ಇಕ್ಬೋದು. ನೀರು ತುಂಬಿಸಿ ಹೂವು ಇಟ್ಬಿಟ್ಟು ಜೋಡಿಸೋದಕ್ಕೂ ಕೂಡ ಉಪಯೋಗಿಸ್ಕೊಬೋದು. ಈ ಪಾತ್ರನ ಯೂಸ್ ಮಾಡ್ಕೊಳ್ಬೋದು. Thank you so much.